7 ಭೌತಿಕ ಚಿಹ್ನೆಗಳು. ನಾವು ಮೋಕ್ಷದ ಉಡುಗೊರೆಯನ್ನು ಸ್ವೀಕರಿಸಿದ ನಂತರ ದೇವರು ನಿಮ್ಮೊಂದಿಗೆ ಮಾತನಾಡುತ್ತಿದ್ದಾನೆ. ನಾವು ದೇವರೊಂದಿಗೆ ಶಾಂತಿಯನ್ನು ಅನುಭವಿಸಿದ್ದೇವೆ ಮತ್ತು ಇದರರ್ಥ ದೇವರು ನಮ್ಮ ತಂದೆ ಮತ್ತು ನಾವು ಆತನ ಮಕ್ಕಳಾಗಿರುವ ದೇವರೊಂದಿಗೆ ನಾವು ಸಂಬಂಧವನ್ನು ಹೊಂದಬಹುದು. ಸಂಬಂಧದ ಒಂದು ಪ್ರಮುಖ ಭಾಗವೆಂದರೆ ಸಂವಹನ, ಮತ್ತು ಇದು ದೇವರೊಂದಿಗಿನ ನಮ್ಮ ಸಂಬಂಧದ ಪ್ರಮುಖ ಭಾಗವಾಗಿದೆ. ನಾವು ಪ್ರಾರ್ಥನೆಯ ಮೂಲಕ ದೇವರೊಂದಿಗೆ ಮಾತನಾಡಬೇಕು ಮತ್ತು ನಮ್ಮ ಜೀವನದ ವಿವಿಧ ಕ್ಷೇತ್ರಗಳ ಬಗ್ಗೆ ಆತನಿಂದ ಕೇಳಬೇಕು. ಇದರರ್ಥ ಪ್ರತಿಯೊಬ್ಬ ನಂಬಿಕೆಯು ದೇವರಿಂದ ಕೇಳುವ ಸಾಮರ್ಥ್ಯವನ್ನು ಹೊಂದಿದೆ. ನಾವು ಆ ಸಾಮರ್ಥ್ಯವನ್ನು ಹೆಚ್ಚಿಸುತ್ತಿದ್ದೇವೆಯೇ ಅಥವಾ ಇಲ್ಲವೇ ಎಂಬುದು ಪ್ರಶ್ನೆ. ದೇವರು ನಮ್ಮೊಂದಿಗೆ ದರ್ಶನಗಳು, ಕನಸುಗಳು, ಆಂತರಿಕ ಧ್ವನಿ, ಪ್ರವಾದಿಯ ಪದ ಮತ್ತು ಅವನ ಸೃಷ್ಟಿಯ ಮೂಲಕ ಮಾತನಾಡುತ್ತಾನೆ. ನಾವು ತೆಗೆದುಕೊಳ್ಳಬೇಕಾದ ಕ್ರಮಗಳ ಬಗ್ಗೆ ಅವರು ನಮಗೆ ಸೂಚಿಸುತ್ತಾರೆ ಮತ್ತು ಎಲ್ಲಾ ರೀತಿಯಲ್ಲಿ ನಮಗೆ ಮಾರ್ಗದರ್ಶನ ನೀಡುತ್ತಾರೆ. ಹಳೆಯ ಒಡಂಬಡಿಕೆಯಿಂದ ಹೊಸ ಒಡಂಬಡಿಕೆಯವರೆಗೆ ದೇವರನ್ನು ಕೇಳಿದ ವಿವಿಧ ಜನರ ಖಾತೆಗಳನ್ನು ಬೈಬಲ್ ತುಂಬಿದೆ. ದೇವರು ನಿಮ್ಮೊಂದಿಗೆ ಅನೇಕ ಬಾರಿ ಮಾತನಾಡುತ್ತಿರಬಹುದು, ಆದರೆ ನಿಮಗೆ ತಿಳಿದಿಲ್ಲದ ಕಾರಣ ನೀವು ಗಮನ ಕೊಡಲು ಮತ್ತು ಕೇಳಲು ವಿಫಲರಾಗಿದ್ದೀರಿ. ದೇವರು ಪ್ರವಾದಿ ಸಮುವೇಲನೊಂದಿಗೆ ಮೊದಲ ಬಾರಿಗೆ ಮಾತನಾಡಲು ಹೋದಾಗ ದೇವರು ಅವನನ್ನು ಕರೆಯುವುದನ್ನು ಅವನು ಕೇಳಿದನು, ಆದರೆ ಅವನು ದೇವರೆಂದು ಅವನಿಗೆ ತಿಳಿದಿರಲಿಲ್ಲ. ಅವನು ಏಲಿ ಯಾಜಕ ಮತ್ತು ಅವನ ಯಜಮಾನನೆಂದು ಊಹಿಸಿದನು. ಆದ್ದರಿಂದ ಅವನು ಅವನ ಬಳಿಗೆ ಹೋದನು. ತನ್ನೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತಿರುವುದು ದೇವರೇ ಆಗಿರಬೇಕು ಎಂದು ಏಲಿ ಗ್ರಹಿಸುವ ಮೊದಲು ಇದು 3 ಬಾರಿ ಸಂಭವಿಸಿದೆ. ಮತ್ತು ಏಲಿಯು ಸಮುವೇಲನಿಗೆ ಉತ್ತರವಾಗಿ ಏನು ಹೇಳಬೇಕೆಂದು ಹೇಳಿದನು. ಆ ದಿನ ದೇವರು ಸಮುವೇಲನೊಂದಿಗೆ ಬೇರೆ ಬೇರೆ ವಿಷಯಗಳ ಕುರಿತು ಮಾತಾಡಿದನು. ನಮ್ಮಲ್ಲಿ ಅನೇಕರು ಸ್ಯಾಮ್ಯುಯೇಲರಂತೆ ಇದ್ದಾರೆ. ದೇವರು ನಮ್ಮನ್ನು ಕರೆದು ನಮ್ಮೊಂದಿಗೆ ಮಾತನಾಡುತ್ತಿದ್ದಾನೆ, ಆದರೆ ಅವನು ಒಬ್ಬನೆಂದು ನಮಗೆ ತಿಳಿದಿಲ್ಲ. ಅದು ಬೇರೆಯವರು ಮತ್ತು ಬೇರೆ ಯಾವುದೋ ಎಂದು ನಾವು ಊಹಿಸುತ್ತೇವೆ. ನಾವು ಅನೇಕ ಬಾರಿ ದೇವರ ಧ್ವನಿಯನ್ನು ಕಳೆದುಕೊಂಡಿದ್ದೇವೆ ಮತ್ತು ಇದು ನಮಗೆ ನೋವುಂಟು ಮಾಡಿದೆ. ದೇವರು ನಮ್ಮನ್ನು ಭವಿಷ್ಯಕ್ಕಾಗಿ ಸಿದ್ಧಪಡಿಸಲು ಅಥವಾ ಯಾವುದನ್ನಾದರೂ ಎಚ್ಚರಿಸಲು ಬಯಸಿದ ಸಮಯಗಳಿವೆ, ಆದರೆ ನಾವು ಆತನ ಮಾತನ್ನು ಕೇಳದ ಕಾರಣ ನಮಗೆ ತಿಳಿದಿಲ್ಲ. ಕೆಲವೊಮ್ಮೆ ದೇವರು ನಮ್ಮೊಂದಿಗೆ ಮಾತನಾಡುತ್ತಿರುವ ಭೌತಿಕ ಚಿಹ್ನೆಗಳು ಇವೆ, ಆದ್ದರಿಂದ ನಾವು ಅವರ ಧ್ವನಿಗೆ ಗಮನ ಕೊಡಬಹುದು. ಅವುಗಳಲ್ಲಿ 7 ಇಲ್ಲಿವೆ. 1. ನಿದ್ರೆಯ ಕೊರತೆ ಅಥವಾ ಮಧ್ಯರಾತ್ರಿಯಲ್ಲಿ ಯಾವುದೇ ಕಾರಣವಿಲ್ಲದೆ ಎಚ್ಚರಗೊಳ್ಳುವುದು. ಕೆಲವೊಮ್ಮೆ ನೀವು ರಾತ್ರಿಯ ಒಂದು ನಿರ್ದಿಷ್ಟ ಗಂಟೆಯವರೆಗೆ ದೀರ್ಘಾವಧಿಯವರೆಗೆ ನಿದ್ರಿಸಲು ಹೋರಾಡುತ್ತಿರುವಿರಿ ಎಂದು ನೀವು ಅರಿತುಕೊಳ್ಳಬಹುದು. ಅಥವಾ ರಾತ್ರಿಯ ಒಂದು ನಿರ್ದಿಷ್ಟ ಗಂಟೆಯಲ್ಲಿ ಯಾವುದೇ ಕಾರಣವಿಲ್ಲದೆ ನೀವು ನಿರಂತರವಾಗಿ ಎಚ್ಚರಗೊಳ್ಳುತ್ತೀರಿ. ಇದು ದೇವರು ನಿಮ್ಮೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತಿರುವ ಭೌತಿಕ ಸಂಕೇತವಾಗಿರಬಹುದು. ದೇವರು ಆ ಸಮಯದಲ್ಲಿ ನಿಮ್ಮ ಗಮನವನ್ನು ಆತನನ್ನು ಕೇಳಲು ಕರೆದಿದ್ದಾನೆ. ನಾವು ದಿನವಿಡೀ ಹೋಗುತ್ತಿರುವಾಗ ಎಲ್ಲೆಡೆ ತುಂಬಾ ಗದ್ದಲ ಮತ್ತು ಕಾರ್ಯನಿರತವಾಗಿದೆ ಮತ್ತು ನಮ್ಮ ಮನಸ್ಸು ಕೂಡ ಶಬ್ದದಿಂದ ತುಂಬಿರುತ್ತದೆ ಮತ್ತು ಆ ಅವ್ಯವಸ್ಥೆಯ ನಡುವೆ ದೇವರ ಧ್ವನಿಯನ್ನು ಗುರುತಿಸುವುದು ಕಷ್ಟ. ಆದಾಗ್ಯೂ ರಾತ್ರಿಯು ಶಾಂತಿ ಮತ್ತು ಶಾಂತತೆಯ ಸಮಯವಾಗಿದ್ದು ನಮ್ಮ ಮೆದುಳು ಅಂತಿಮವಾಗಿ ಮಿಲಿಯನ್ ಆಲೋಚನೆಗಳನ್ನು ವಿರಾಮಗೊಳಿಸಬಹುದು ಮತ್ತು ದೇವರಿಂದ ಇನ್ನೂ ಸಣ್ಣ ಧ್ವನಿಯನ್ನು ಕೇಳಬಹುದು.
ನೀವು ನಿದ್ರೆಯೊಂದಿಗೆ ಹೋರಾಡಿದಾಗ ಅಥವಾ ಮಧ್ಯರಾತ್ರಿಯಲ್ಲಿ ಎಚ್ಚರಗೊಂಡಾಗ ಅದು ಪ್ರಾರ್ಥನೆಯ ಕರೆಯೂ ಆಗಿರಬಹುದು. ಆದ್ದರಿಂದ ಆ ಸಮಯವನ್ನು ವ್ಯರ್ಥ ಮಾಡುವ ಬದಲು ದೇವರಿಂದ ಕೇಳಲು ನಿಮ್ಮ ಹೃದಯವನ್ನು ಪ್ರಾರ್ಥಿಸಲು ಮತ್ತು ತೆರೆಯಲು ಸಮಯವನ್ನು ಏಕೆ ಕಳೆಯಬಾರದು? ಅವನು ನಿಮ್ಮನ್ನು ಏಕೆ ಎಚ್ಚರಗೊಳಿಸಿದನು ಅಥವಾ ಅವನು ನಿಮ್ಮನ್ನು ಏಕೆ ಎಚ್ಚರಗೊಳಿಸಿದನು ಮತ್ತು ಅವನಿಗಾಗಿ ಕಾಯುತ್ತಿದ್ದನು ಎಂಬುದನ್ನು ತೋರಿಸಲು ದೇವರನ್ನು ಕೇಳಿ. ಮುಂದಿನ ಬಾರಿ ನೀವು ನಿದ್ರೆಯೊಂದಿಗೆ ಹೋರಾಡುತ್ತಿರುವಾಗ ದೇವರನ್ನು ಕಾಯಲು ಆ ಸಮಯವನ್ನು ಬಳಸಿ. ಹಗಲಿನ ಬಿಡುವಿಲ್ಲದ ಸಮಯಕ್ಕಿಂತ ರಾತ್ರಿಯ ನಿಶ್ಶಬ್ದದಲ್ಲಿ ದೇವರನ್ನು ಕೇಳುವುದು ತುಂಬಾ ಸುಲಭ. ನಾವು ಸುವಾರ್ತೆಯನ್ನು ಅಧ್ಯಯನ ಮಾಡುವಾಗ ಹೆಚ್ಚಿನ ಜನರು ಇನ್ನೂ ಎಚ್ಚರವಾಗಿರದ ಮುಂಜಾನೆಯಲ್ಲಿ ಯೇಸು ಯಾವಾಗಲೂ ಒಬ್ಬಂಟಿಯಾಗಿ ಪ್ರಾರ್ಥಿಸುವುದನ್ನು ನಾವು ಗಮನಿಸುತ್ತೇವೆ. ನಾವು ಕಲಿಯಬೇಕಾದದ್ದನ್ನು ಅವರು ಅರ್ಥಮಾಡಿಕೊಂಡರು. ರಾತ್ರಿಯ ಸಮಯ ಅಥವಾ ಮುಂಜಾನೆಯ ಸಮಯದಂತಹ ಶಾಂತ ಸಮಯವನ್ನು ಬಳಸಿಕೊಳ್ಳುವ ಪ್ರಾಮುಖ್ಯತೆ. ನೀವು ಸ್ವಲ್ಪ ಸಮಯದವರೆಗೆ ಈ ಚಿಹ್ನೆಯನ್ನು ಅನುಭವಿಸುತ್ತಿದ್ದರೆ, ಮುಂದಿನ ಬಾರಿ ಅದು ಸಂಭವಿಸಿದಾಗ ಏನು ಮಾಡಬೇಕೆಂದು ಈಗ ನಿಮಗೆ ತಿಳಿದಿದೆ. 2. ನಿಮ್ಮ ಹೃದಯವು ಯಾವುದೇ ಕಾರಣವಿಲ್ಲದೆ ಆತಂಕಕ್ಕೊಳಗಾದಾಗ ಮತ್ತು ನೀವು ತುಂಬಾ ಒತ್ತಡವನ್ನು ಅನುಭವಿಸಿದಾಗ ದೇವರು ನಿಮಗೆ ಏನನ್ನಾದರೂ ಹೇಳಲು ಪ್ರಯತ್ನಿಸುತ್ತಿರುವ ಇನ್ನೊಂದು ಸಂಕೇತವಾಗಿರಬಹುದು. ಆತ್ಮದ ಫಲಗಳಲ್ಲಿ ಒಂದು ಶಾಂತಿಯಾಗಿದೆ ಮತ್ತು ಇದು ನಾವು ವಿಶ್ವಾಸಿಗಳಾಗಿ ಆನಂದಿಸಬೇಕಾದ ವಿಷಯವಾಗಿದೆ. ಆದ್ದರಿಂದ ನಮ್ಮ ಹೃದಯವು ಆತಂಕದಿಂದ ತುಂಬಿರುವಾಗ ಮತ್ತು ನಾವು ಚಿಂತಿಸುತ್ತಿರುವ ಏನಾದರೂ ತಪ್ಪಾಗಿರಬಹುದು. ಮ್ಯಾಥ್ಯೂ ಅಧ್ಯಾಯ 11 ಪದ್ಯ 28 ಹೇಳುತ್ತದೆ, ದಣಿದ ಮತ್ತು ಹೊರೆಯಿರುವವರೇ, ನನ್ನ ಬಳಿಗೆ ಬನ್ನಿ ಮತ್ತು ನಾನು ನಿಮಗೆ ವಿಶ್ರಾಂತಿ ನೀಡುತ್ತೇನೆ. ನಮ್ಮ ಹೃದಯಗಳು ಚಿಂತೆಗಳಿಂದ ತುಂಬಿರುವಾಗ ಮತ್ತು ನಾವು ಅಂತ್ಯವಿಲ್ಲದ ಒತ್ತಡದಲ್ಲಿದ್ದಾಗ ನಾವು ವಿಶ್ರಾಂತಿಯನ್ನು ಆನಂದಿಸುತ್ತಿಲ್ಲ ಎಂದು ಅರ್ಥೈಸಬಹುದು. ನಾವು ಅವನ ಬಳಿಗೆ ಬರಬೇಕು ಮತ್ತು ಅವನು ನಮಗೆ ವಿಶ್ರಾಂತಿ ನೀಡುತ್ತಾನೆ ಎಂದು ಯೇಸು ಹೇಳಿದಾಗ ಈ ಚಿಂತೆಗಳು ನಮಗೆ ಹೇಗೆ ಭಾರವಾಗುತ್ತವೆ ಎಂದು ಅವನಿಗೆ ತಿಳಿದಿತ್ತು. ಅವನ ಸನ್ನಿಧಿಯಲ್ಲಿ ಸಮಯ ಕಳೆಯುವುದು, ಆ ಭಾರವನ್ನು ಸರಾಗಗೊಳಿಸುವುದು. ಕೆಲವೊಮ್ಮೆ ನಿಮ್ಮ ಹೃದಯವನ್ನು ಚಿಂತೆಗಳಿಂದ ತುಂಬಿರುವುದು ದೇವರ ಸನ್ನಿಧಿಯಲ್ಲಿ ಸಮಯವನ್ನು ಕಳೆಯುವ ಸಮಯ ಎಂದು ಹೇಳುತ್ತಿರಬಹುದು. ನೀವು ಖರ್ಚು ಮಾಡದಿರುವಿರಿ ಪ್ರಾರ್ಥನೆ ಮಾಡುವ ಸಮಯ ಅಥವಾ ಪದವನ್ನು ಅಧ್ಯಯನ ಮಾಡುವುದು ಮತ್ತು ಆತಂಕ ಮತ್ತು ಒತ್ತಡವು ಏನಾದರೂ ತಪ್ಪಾಗಿದೆ ಎಂಬ ಸೂಚನೆಯಾಗಿರಬಹುದು. ವಿಶೇಷವಾಗಿ ನೀವು ಸಮಯವನ್ನು ಕಳೆಯಬೇಕಾಗಬಹುದು ದೇವರನ್ನು ಕಾಯುವುದು ಮತ್ತು ದೇವರ ನಿರ್ದೇಶನವನ್ನು ಹುಡುಕುವುದು ನಿಮಗೆ ಆತಂಕವನ್ನುಂಟು ಮಾಡುತ್ತದೆ, ಏಕೆಂದರೆ ನೀವು ಎಲ್ಲವನ್ನೂ ದೇವರಿಗೆ ಒಪ್ಪಿಸಲು ಕಲಿಯದಿರುವಿರಿ. ನಿಮ್ಮ ಎಲ್ಲಾ ಚಿಂತೆಗಳನ್ನು ಆತನಿಗೆ ಒಪ್ಪಿಸಲು ದೇವರು ನಿಮ್ಮನ್ನು ಕರೆಯಲು ಈ ಆತುವನ್ನು ಬಳಸುತ್ತಿರಬಹುದು. ಫಿಲಿಪ್ಪಿಯವರಿಗೆ 4ನೇ ಅಧ್ಯಾಯವು 6ರಿಂದ 7 ಶ್ಲೋಕಗಳು ಹೇಳುತ್ತದೆ, ಯಾವುದಕ್ಕೂ ಚಿಂತೆ ಮಾಡಬೇಡಿ, ಆದರೆ ಎಲ್ಲದರಲ್ಲೂ ಪ್ರಾರ್ಥನೆ ಮತ್ತು ಕೃತಜ್ಞತಾ ಮನವಿಯ ಮೂಲಕ ನಿಮ್ಮ ವಿನಂತಿಯನ್ನು ದೇವರಿಗೆ ಸಲ್ಲಿಸಿ ಮತ್ತು ಎಲ್ಲಾ ತಿಳುವಳಿಕೆಯನ್ನು ಮೀರಿದ ದೇವರ ಶಾಂತಿಯು ನಿಮ್ಮ ಹೃದಯಗಳನ್ನು ಕಾಪಾಡುತ್ತದೆ ಮತ್ತು ಕ್ರಿಸ್ತ ಯೇಸುವಿನಲ್ಲಿ ನಿಮ್ಮ ಮನಸ್ಸುಗಳು. ಆತಂಕಕ್ಕೆ ವಿರುದ್ಧವಾಗಿ ದೇವರು ನಿಮ್ಮೊಂದಿಗೆ ಮಾತನಾಡಲು ತನ್ನ ಶಾಂತಿಯನ್ನು ಬಳಸಬಹುದು. ನೀವು ಸ್ವಾಭಾವಿಕವಾಗಿ ಭಯಭೀತರಾಗಿರುವಾಗ ಶಾಂತಿಯನ್ನು ಅನುಭವಿಸುವುದು ದೇವರು ನಿಮ್ಮೊಂದಿಗೆ ಮಾತನಾಡುತ್ತಿರುವ ಸಂಕೇತವಾಗಿರಬಹುದು. ಎಲ್ಲವೂ ಚೆನ್ನಾಗಿರುತ್ತದೆ ಮತ್ತು ನೀವು ಹಾದುಹೋಗುತ್ತಿರುವುದು ಒಂದು ಔತುವಿಗಾಗಿ ಮಾತ್ರ ಎಂದು ದೇವರು ನಿಮಗೆ ಹೇಳುತ್ತಿರುವ ಸಂಕೇತವಾಗಿರಬಹುದು.
ಇತರ ಜನರಿಗೆ ಅರ್ಥವಾಗದ ದೇವರ ಶಾಂತಿಯನ್ನು ನೀವು ಅನುಭವಿಸಿದಾಗ ದೇವರು ನಿಮ್ಮೊಂದಿಗಿದ್ದಾನೆ ಎಂಬುದು ಸಾಮಾನ್ಯವಾಗಿ ಸ್ಪಷ್ಟವಾಗುತ್ತದೆ. ಇದು ತುಂಬಾ ಭರವಸೆ ನೀಡಬಹುದು, ವಿಶೇಷವಾಗಿ ನಿಮ್ಮ ಪರಿಸ್ಥಿತಿಯಲ್ಲಿ ಬೇರೆ ಯಾವುದೂ ದೇವರ ಉಪಸ್ಥಿತಿಯನ್ನು ತೋರಿಸದಿದ್ದಾಗ. ಆದ್ದರಿಂದ ಚಿಂತೆಗಳ ಉಪಸ್ಥಿತಿ ಅಥವಾ ದೇವರ ಶಾಂತಿಯು ದೇವರು ನಿಮ್ಮೊಂದಿಗೆ ಮಾತನಾಡುತ್ತಿರುವ ಭೌತಿಕ ಸಂಕೇತವಾಗಿರಬಹುದು. 3. ನೀವು ಸಂದೇಶವನ್ನು ಕೇಳಿದಾಗ ಅಥವಾ ಪದವನ್ನು ಪದೇ ಪದೇ ಸ್ವೀಕರಿಸಿದಾಗ, ಕೆಲವೊಮ್ಮೆ ದೇವರು ನಮ್ಮ ಮೂಲಕ ಹೋಗಲು ಬಯಸಿದಾಗ ಅವನು ಪುನರಾವರ್ತನೆಯನ್ನು ಬಳಸುತ್ತಾನೆ. ಅದು ಕೇವಲ ಕಾಕತಾಳೀಯವಲ್ಲ ಎಂದು ನಾವು ಅಂತಿಮವಾಗಿ ಅರಿತುಕೊಳ್ಳುವವರೆಗೂ ಅವನು ನಮ್ಮನ್ನು ಮತ್ತೆ ಮತ್ತೆ ಕೇಳುವಂತೆ ಅಥವಾ ನೋಡುವಂತೆ ಮಾಡುತ್ತಾನೆ. ನಿಮಗೆ ಯಾವುದಾದರೂ ವಿಷಯದ ಬಗ್ಗೆ ಉತ್ತರಗಳು ಬೇಕಾಗಿರುವಾಗ ನೀವು ಎಂದಾದರೂ ಪರಿಸ್ಥಿತಿಯನ್ನು ಹೊಂದಿದ್ದೀರಾ ಮತ್ತು ನಂತರ ನೀವು ತಿರುಗಿದ ಎಲ್ಲೆಡೆ ನೀವು ಒಂದೇ ಉತ್ತರಗಳನ್ನು ಸ್ವೀಕರಿಸುತ್ತೀರಿ ಎಂದು ತೋರುತ್ತದೆ. ನೀವು ಚರ್ಚ್ಗೆ ಹೋಗುತ್ತೀರಿ ಮತ್ತು ಅದು ನಿಮ್ಮ ಪಾದ್ರಿ ಧರ್ಮೋಪದೇಶದ ವಿಷಯವಾಗಿದೆ. ನೀವು ಸ್ನೇಹಿತರಿಗೆ ಕರೆ ಮಾಡಿ ಮತ್ತು ಇದ್ದಕ್ಕಿದ್ದಂತೆ ಅವರು ಅದೇ ವಿಷಯದ ಬಗ್ಗೆ ಸಂಭಾಷಣೆಯನ್ನು ತರುತ್ತಾರೆ. ನೀವು ದ್ವೈತದ ಮೂಲಕ ಸ್ಕ್ರೋಲ್ ಮಾಡುತ್ತಿದ್ದೀರಿ ಮತ್ತು ಅದು ಈಗಲೂ ಹಾಗೆಯೇ ಇದೆ. ನೀವು ಮತ್ತೆ ಮತ್ತೆ ಅದೇ ವಿಷಯವನ್ನು ಕೇಳುತ್ತಿರುವಂತೆ ತೋರುತ್ತಿದೆ. ಇದು ನಿಮ್ಮೊಂದಿಗೆ ಮಾತನಾಡುವ ದೇವರ ಮಾರ್ಗವಾಗಿರಬಹುದು. ದೇವರು ನಿಮ್ಮೊಂದಿಗೆ ಮಾತನಾಡುತ್ತಿದ್ದಾನೆ ಎಂಬ ಅಂಶದ ಭೌತಿಕ ಅಭಿವ್ಯಕ್ತಿಯಾಗಿರಬಹುದು. ಇದನ್ನು ಕಾಕತಾಳೀಯವೆಂದು ನಿರ್ಲಕ್ಷಿಸಿ ಮತ್ತು ತಳ್ಳಿಹಾಕುವ ಬದಲು ವಿಷಯದ ಬಗ್ಗೆ ಸ್ಪಷ್ಟತೆಯನ್ನು ಪಡೆಯಲು ಮತ್ತು ಈ ವಿಧಾನದ ಮೂಲಕ ನಿಮ್ಮೊಂದಿಗೆ ಮಾತನಾಡುವವನು ಎಂದು ಖಚಿತಪಡಿಸಿಕೊಳ್ಳಲು ನೀವು ದೇವರನ್ನು ಪ್ರಾರ್ಥಿಸಬಹುದು. 4. ನೀವು ಅನಾರೋಗ್ಯವನ್ನು ಅನುಭವಿಸಿದಾಗ ನೀವು ಪರಿಪೂರ್ಣ ಆರೋಗ್ಯದಿಂದ ಇರಬೇಕೆಂದು ದೇವರು ಬಯಸುತ್ತಾನೆ ಮತ್ತು ಅದಕ್ಕಾಗಿಯೇ ಆತನು ಕ್ರಿಸ್ತನಲ್ಲಿ ನಮಗೆ ಗುಣಪಡಿಸುವಿಕೆಯನ್ನು ಲಭ್ಯಗೊಳಿಸಿದನು. ವಾಸಿಯಾದ, ಬಿಡುಗಡೆಯಾದ ಮತ್ತು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟ ಜನರ ವೃತ್ತಾಂತಗಳಿಂದ ಬೈಬಲ್ ತುಂಬಿದೆ. ದೇವರು ನಿಮ್ಮ ಅನಾರೋಗ್ಯವನ್ನು ಪ್ರಾಯೋಜಿಸುವವನಲ್ಲದಿದ್ದರೂ ಅವನು ಅದರ ಮೂಲಕ ನಿಮ್ಮೊಂದಿಗೆ ಮಾತನಾಡಬಹುದು. ಜಾನ್ ಅಧ್ಯಾಯ 5 ಪದ್ಯ 14. ನಂತರ ಯೇಸು ಅವನನ್ನು ದೇವಾಲಯದಲ್ಲಿ ಕಂಡು ಅವನಿಗೆ, ನೋಡಿ, ನೀನು ಮತ್ತೆ ಚೆನ್ನಾಗಿದ್ದೀಯ, ಪಾಪ ಮಾಡುವುದನ್ನು ನಿಲ್ಲಿಸು, ಇಲ್ಲದಿದ್ದರೆ ನಿನಗೆ ಏನಾದರೂ ಕೆಟ್ಟದಾಗಬಹುದು. ಈ ಹೇಳಿಕೆಗೆ ಹಿಂದಿನ ಕಥೆ ಏನೆಂದರೆ, ಸ್ವಲ್ಪ ಸಮಯದವರೆಗೆ ಪಾರ್ಶ್ವವಾಯುವಿಗೆ ಒಳಗಾದ ಈ ಮನುಷ್ಯನನ್ನು ಯೇಸು ಇತ್ತೀಚೆಗೆ ಗುಣಪಡಿಸಿದನು. ಅವನನ್ನು ಗುಣಪಡಿಸಿದ ನಂತರ ಜೀಸಸ್ ನಂತರ ಅವನನ್ನು ಭೇಟಿಯಾದಾಗ ಜೀಸಸ್ ಗುಂಪಿನೊಳಗೆ ಜಾರಿದರು. ಅವನು ಪಾಪ ಮಾಡುವುದನ್ನು ನಿಲ್ಲಿಸಲು ಹೇಳಿದನು, ಆದ್ದರಿಂದ ಅವನಿಗೆ ಏನಾದರೂ ಕೆಟ್ಟದು ಸಂಭವಿಸುವುದಿಲ್ಲ. ಅವನ ಅನಾರೋಗ್ಯಕ್ಕೆ ಕಾರಣ ಪಾಪ ಮತ್ತು ಯೇಸು ಅವನ ಬಗ್ಗೆ ಕಾಳಜಿ ವಹಿಸಿದ್ದರಿಂದ ಮತ್ತು ಅವನು ಮತ್ತೆ ಬಳಲುತ್ತಿರುವುದನ್ನು ಬಯಸಲಿಲ್ಲ. ಅವನು ಅದರ ಬಗ್ಗೆ ಅವನೊಂದಿಗೆ ಮಾತನಾಡಿದನು. ಕೆಲವೊಮ್ಮೆ ದೇವರು ನಮ್ಮ ಅನಾರೋಗ್ಯದ ಮೂಲಕ ನಮ್ಮೊಂದಿಗೆ ಮಾತನಾಡಬಹುದು, ಆತನಲ್ಲಿ ನಂಬಿಕೆಯನ್ನು ಕಲಿಸಲು ಮತ್ತು ಒಂದು ರೀತಿಯ ಜೀವನಶೈಲಿಯಿಂದ ದೂರವಿರಲು ನಮಗೆ ಕಲಿಸಲು ಅವನು ಆ ಕಾಲವನ್ನು ಬಳಸಬಹುದು. ಇದರರ್ಥ ಅಸ್ವಸ್ಥರಾಗಿರುವ ಪ್ರತಿಯೊಬ್ಬರೂ ಪಾಪದ ಕಾರಣದಿಂದ ಅನಾರೋಗ್ಯಕ್ಕೆ ಒಳಗಾಗಿದ್ದಾರೆಯೇ? ಖಂಡಿತ ಇಲ್ಲ. ಯೇಸು ತನ್ನ ಶಿಷ್ಯರೊಂದಿಗೆ ನಡೆದುಕೊಂಡು ಹೋಗುತ್ತಿದ್ದಾಗ ಹುಟ್ಟು ಕುರುಡನಾಗಿದ್ದ ಒಬ್ಬನನ್ನು ಕಂಡರು.
ಜಾನ್ 9ನೇ ಅಧ್ಯಾಯ 2-3 ಶ್ಲೋಕಗಳಲ್ಲಿ ಅವನ ಶಿಷ್ಯರು ಅವನನ್ನು ಕೇಳಿದರು, ರಬ್ಬ, ಅವನು ಕುರುಡನಾಗಿ ಹುಟ್ಟಲು ಈ ಮನುಷ್ಯನು ಅಥವಾ ಅವನ ಹೆತ್ತವರು ಯಾರು ಪಾಪ ಮಾಡಿದರು? ಈ ಮನುಷ್ಯನಾಗಲಿ ಅವನ ಹೆತ್ತವರಾಗಲಿ ಪಾಪ ಮಾಡಿಲ್ಲ ಎಂದು ಯೇಸು ಹೇಳಿದನು. ಆದರೆ ಇದು ಅವನ ಜೀವನದಲ್ಲಿ ದೇವರ ಕಾರ್ಯವನ್ನು ಪ್ರದರ್ಶಿಸಲು ಸಂಭವಿಸಿತು. ಕುರುಡನು ಕುರುಡನಾಗಿ ಹುಟ್ಟಿದ್ದು ಪಾಪದ ಕಾರಣದಿಂದಲ್ಲ, ಆದರೆ ಅವನ ಜೀವನದಲ್ಲಿ ದೇವರ ಕೆಲಸವನ್ನು ಪ್ರದರ್ಶಿಸಲು ಯೇಸು ಅವನನ್ನು ಗುಣಪಡಿಸಲು ಹೋದನು. ನೀವು ಯಾವುದೇ ಅನಾರೋಗ್ಯವನ್ನು ಅನುಭವಿಸುತ್ತಿದ್ದರೆ ದೇವರ ವಾಕ್ಯವು ನಿಮ್ಮ ಗುಣಪಡಿಸುವಿಕೆಯನ್ನು ಒದಗಿಸುತ್ತದೆ ಎಂದು ತಿಳಿಯಿರಿ. ಪದವನ್ನು ಒಪ್ಪಿಕೊಳ್ಳಿ ಮತ್ತು ಈ ಆತುವಿನಲ್ಲಿ ದೇವರು ನಿಮಗೆ ಕಳಿಸುವ ಎಲ್ಲವನ್ನೂ ಆಲಿಸಿ. 5. ತೆರೆದ ಬಾಗಿಲು ಅಥವಾ ಅವಕಾಶ. ದೇವರು ನಿಮ್ಮೊಂದಿಗೆ ಮಾತನಾಡುತ್ತಿರುವ ಮತ್ತೊಂದು ಭೌತಿಕ ಸಂಕೇತವೆಂದರೆ ಅವನು ನಿಮಗಾಗಿ ಬಾಗಿಲು ತೆರೆಯುತ್ತಾನೆ ಅಥವಾ ನಿಮಗೆ ಅವಕಾಶವನ್ನು ಒದಗಿಸುತ್ತಾನೆ. ಕೆಲವೊಮ್ಮೆ ನೀವು ಮುಂದೆ ಏನು ಮಾಡಬೇಕೆಂದು ಅಥವಾ ಮುಂದೆ ಎಲ್ಲಿಗೆ ಹೋಗಬೇಕೆಂದು ನಿರ್ದೇಶನಕ್ಕಾಗಿ ದೇವರನ್ನು ಪ್ರಾರ್ಥಿಸುತ್ತಿರಬಹುದು ಮತ್ತು ನೀವು ಅವನಿಂದ ಏನನ್ನೂ ಕೇಳಲಿಲ್ಲ ಎಂದು ತೋರುತ್ತದೆ. ಅಂತಹ ಋತುವಿನಲ್ಲಿ ನಿಮ್ಮನ್ನು ಸರಿಯಾದ ದಿಕ್ಕಿನಲ್ಲಿ ತೋರಿಸುವ ಬಾಗಿಲು ತೆರೆಯುತ್ತದೆ. ಅದು ದೇವರು ನಿಮ್ಮೊಂದಿಗೆ ಮಾತನಾಡುವ ಮಾರ್ಗವಾಗಿರಬಹುದು. ನಾವು ನಮ್ಮ ಸುತ್ತಲೂ ನೋಡಿದಾಗ ನಾವು ಕೆಲವೊಮ್ಮೆ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳುತ್ತೇವೆ. ಮೋಶೆ ಮತ್ತು ಇಸ್ರಾಯೇಲ್ಯರು ಕೆಂಪು ಸಮುದ್ರವನ್ನು ದಾಟಬೇಕಾದಾಗ ದೇವರು ಉಪಯೋಗಿಸಿದ್ದು ಒಂದು ಕೋಲನ್ನು. ದೇವರು ಅವರಿಗೆ ಸಹಾಯ ಮಾಡಲು ಅವರ ಕೈಯಲ್ಲಿದ್ದದನ್ನು ಬಳಸಿದನು. ಮುಂದಿನ ಹೆಜ್ಜೆಯ ಕುರಿತು ನಿಮ್ಮೊಂದಿಗೆ ಮಾತನಾಡುವ ಮಾರ್ಗವಾಗಿ ದೇವರು ಆ ತೆರೆದ ಬಾಗಿಲನ್ನು ಬಳಸುತ್ತಿರಬಹುದು. 6. ನೀವು ವಿವರಿಸಲು ಸಾಧ್ಯವಿಲ್ಲದ ದೈಹಿಕ ಎನ್ಕೌಂಟರ್. ಕೆಲವೊಮ್ಮೆ ದೇವರು ನಮ್ಮೊಂದಿಗೆ ಮಾತನಾಡುವಾಗ ಅದು ನೇರವಾಗಿರುತ್ತದೆ. ನಮ್ಮ ಮನಸ್ಸು ನಿರಾಕರಿಸಲಾಗದ ಭೌತಿಕ ಮುಖಾಮುಖಿಯನ್ನು ನಾವು ಹೊಂದಬಹುದು. ಇಲ್ಲಿ ದೇವರು ನಮ್ಮೊಂದಿಗೆ ಎಷ್ಟು ಸ್ಪಷ್ಟವಾಗಿ ಮಾತನಾಡುತ್ತಾನೆ ಎಂದರೆ ಅದು ದೇವರ ಧ್ವನಿ ಎಂದು ನಮಗೆ ಖಚಿತವಾಗಿದೆ. ನಾವು ದೇವರ ಧ್ವನಿಯನ್ನು ಕೇಳಿದಾಗ ಇದಕ್ಕೆ ಉದಾಹರಣೆಯಾಗಿದೆ. ನಿಮ್ಮ ಸುತ್ತಲಿನ ಇತರ ಜನರು ಅದನ್ನು ಕೇಳದಿರಬಹುದು, ಆದರೆ ನಿಮ್ಮ ಕಿವಿಗಳು ದೇವರು ಮಾತನಾಡುವುದನ್ನು ಕೇಳಿಸಿಕೊಂಡಿದ್ದೀರಿ ಎಂದು ನಿಮಗೆ ಖಚಿತವಾಗಿದೆ. ಸುಡುವ ಪೊದೆಯನ್ನು ನೋಡಿದಾಗ ಮೋಶೆಗೆ ಈ ರೀತಿಯ ಮುಖಾಮುಖಿಯಾಯಿತು. ಮೋಶೆಯು ಉರಿಯುತ್ತಿರುವ ಪೊದೆಯನ್ನು ನೋಡಿದನು, ಆದರೆ ಅದು ನಾಶವಾಗಲಿಲ್ಲ. ಏನಾಗುತ್ತಿದೆ ಎಂದು ನೋಡಲು ಹತ್ತಿರವಾದ ಕಾರಣ ಅವನಿಗೆ ಅದು ವಿಚಿತ್ರವಾದ ದೃಶ್ಯವಾಗಿರಬೇಕು. ಆಗ ಅವನೊಂದಿಗೆ ಮಾತನಾಡುವ ಧ್ವನಿ ಕೇಳಿಸಿತು. ಅಂತಹ ಭೌತಿಕ ಮುಖಾಮುಖಿಯನ್ನು ಅವನು ನಿರಾಕರಿಸಲು ಸಾಧ್ಯವೇ ಇಲ್ಲ. ಭೌತಿಕ ಮುಖಾಮುಖಿಯನ್ನು ಕೇಳಿದ ಇನ್ನೊಬ್ಬ ವ್ಯಕ್ತಿ ಅಪೊಸ್ತಲ ಪೌಲ್. ಅವರು ಹೆಚ್ಚು ಕ್ರಿಶ್ಚಿಯನ್ನರನ್ನು ಹಿಂಸಿಸುವ ಪ್ರಯತ್ನದಲ್ಲಿ ಪ್ರಯಾಣಿಸುತ್ತಿದ್ದಾಗ ಅವರು ಪ್ರಕಾಶಮಾನವಾದ ಬೆಳಕನ್ನು ನೋಡಿದರು. ಅವನೊಂದಿಗೆ ಮಾತನಾಡುವ ಧ್ವನಿಯನ್ನು ಅವನು ಕೇಳಿದನು, ಆದರೆ ಅವನ ಸುತ್ತಲಿನವರಿಗೆ ಆ ಧ್ವನಿಯು ಏನನ್ನು ಕೇಳಲಿಲ್ಲ. ಈ ಮುಖಾಮುಖಿಯ ನಂತರ ಪಾಲ್ ಕೆಲವು ದಿನಗಳವರೆಗೆ ಕುರುಡನಾಗಿದ್ದನು. ದೇವರು ಅವನಿಗಾಗಿ ಪ್ರಾರ್ಥಿಸಲು ಸಹೋದರನನ್ನು ಕಳುಹಿಸಿದನು. ನೀವು ಭೌತಿಕ ಮುಖಾಮುಖಿಯಾದಾಗ ನಿಮ್ಮೊಂದಿಗೆ ಮಾತನಾಡುತ್ತಿರುವುದು ಭಗವಂತ ಎಂದು ನಿಮಗೆ ತಿಳಿದಿದೆ ಮತ್ತು ನೀವು ಅದನ್ನು ನಿರಾಕರಿಸಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರೂ ಈ ಆಧ್ಯಾತ್ಮಿಕ ಅನುಭವವನ್ನು ಹೊಂದಿರುವುದಿಲ್ಲ, ಆದರೆ ಅದನ್ನು ಮಾಡುವವರಿಗೆ ದೇವರು ನಿಮ್ಮೊಂದಿಗೆ ಮಾತನಾಡುತ್ತಿದ್ದಾನೆ ಎಂಬುದರ ಭೌತಿಕ ಸಂಕೇತವಾಗಿದೆ. 7. ಅವರು ನಿಮ್ಮ ಸುತ್ತಲೂ ಇಟ್ಟವರ ಮೂಲಕ, ಅವರ ಮಾತನ್ನು ಮಾತನಾಡುವ ಮೂಲಕ ಅಥವಾ ದೃಢೀಕರಿಸುವ ಮೂಲಕ.
ನಿಮ್ಮ ಸುತ್ತಲಿರುವ ಜನರ ಮೂಲಕ ದೇವರು ನಿಮ್ಮೊಂದಿಗೆ ಮಾತನಾಡಬಹುದು. ಅವರು ನಿಮ್ಮೊಂದಿಗೆ ರಹಸ್ಯವಾಗಿ ಮಾತನಾಡಿರುವ ಪದವನ್ನು ಖಚಿತಪಡಿಸಲು ಬಯಸಿದಾಗ ಇದು ವಿಶೇಷವಾಗಿ ಸಂಭವಿಸುತ್ತದೆ. ಅವರು ನಿಮ್ಮನ್ನು ತಲುಪಲು ನಿಮ್ಮ ಪೋಷಕರು, ಸ್ನೇಹಿತರು, ನಿಮ್ಮ ಚರ್ಚ್ನ ಸದಸ್ಯರು, ನಿಮ್ಮ ಪಾದ್ರಿ ಅಥವಾ ನಿಮ್ಮ ಮಾರ್ಗದರ್ಶಕರನ್ನು ಬಳಸಬಹುದು. ಅವರು ನಿಮ್ಮೊಂದಿಗೆ ಮಾತನಾಡಲು ಅಪರಿಚಿತರನ್ನು ಸಹ ಬಳಸಬಹುದು. ನೀವು ಇನ್ನು ಮುಂದೆ ಆತನ ಧ್ವನಿಯನ್ನು ಕೇಳದಿರುವಂತೆ ನೀವು ಆತನಿಂದ ದೂರವಾದಾಗ ಕೆಲವೊಮ್ಮೆ ದೇವರು ಈ ಚಿಹ್ನೆಯನ್ನು ಬಳಸಬಹುದು. ಅವರು ನಿಮ್ಮೊಂದಿಗೆ ಮಾತನಾಡಲು ಇತರ ಜನರನ್ನು ಬಳಸುತ್ತಾರೆ, ಏಕೆಂದರೆ ಅವರು ನಿಮ್ಮ ಬಗ್ಗೆ ಕಾಳಜಿ ವಹಿಸುತ್ತಾರೆ ಮತ್ತು ನೀವು ತುಂಬಾ ದೂರದಲ್ಲಿರುವಾಗಲೂ ನಿಮ್ಮನ್ನು ತಲುಪಲು ಬಯಸುತ್ತಾರೆ. ಈ ಮೂಲಕ ದೇವರು ನಿಮ್ಮನ್ನು ತಲುಪಿದಾಗ ಅದನ್ನು ತಿರಸ್ಕರಿಸಬೇಡಿ ಎಂದರ್ಥ, ಆದರೆ ದೇವರ ವಾಕ್ಯವನ್ನು ಸ್ವೀಕರಿಸಲು ನಿಮ್ಮ ಹೃದಯವು ತೆರೆದಿರಲಿ. ಭವಿಷ್ಯವಾಣಿಯ ಉಡುಗೊರೆ, ಜ್ಞಾನದ ಮಾತು ಮತ್ತು ಬುದ್ಧಿವಂತಿಕೆಯ ಮಾತುಗಳಂತಹ ಆತ್ಮದ ಕೆಲವು ಉಡುಗೊರೆಗಳನ್ನು ನಾವು ಹೊಂದಲು ಇದು ಕಾರಣವಾಗಿದೆ. ಅನೇಕ ಬಾರಿ ನೀವು ಪ್ರವಾದಿಯ ಪದಗಳನ್ನು ಸ್ವೀಕರಿಸಿದಾಗ ದೇವರು ನಿಮ್ಮನ್ನು ನೋಡುತ್ತಾನೆ ಮತ್ತು ನಿಮ್ಮೊಂದಿಗೆ ಮಾತನಾಡಲು ಯಾರನ್ನಾದರೂ ಕಳುಹಿಸುವಷ್ಟು ಪ್ರೀತಿಸುತ್ತಾನೆ ಎಂದು ನೆನಪಿಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ. ನೀವು ಈಗ ಈ ವಿಡಿಯೋವನ್ನು ನೋಡುತ್ತಿದ್ದರೆ ಮತ್ತು ನೀವು ಕಷ್ಟದ ಸಮಯದಲ್ಲಿ ಹೋಗುತ್ತಿದ್ದರೆ ಮತ್ತು ದೇವರಿಗೆ ನಿಮ್ಮ ಬಗ್ಗೆ ಕಾಳಜಿ ಇದೆಯೇ ಎಂದು ನೀವು ಆಶ್ಚರ್ಯಪಡುತ್ತೀರಿ. ದೇವರು ನಿಮ್ಮನ್ನು ನೋಡುತ್ತಾನೆ ಮತ್ತು ಅವನು ನಿಮ್ಮೊಂದಿಗಿದ್ದಾನೆ ಎಂದು ನೀವು ತಿಳಿದುಕೊಳ್ಳಬೇಕೆಂದು ನಾನು ಬಯಸುತ್ತೇನೆ. ಅವರು ಒಂದು ನಿಮಿಷವೂ ನಿಮ್ಮನ್ನು ಪ್ರೀತಿಸುವುದನ್ನು ನಿಲ್ಲಿಸಲಿಲ್ಲ ಮತ್ತು ಈ ಆವತುವಿನ ಮೂಲಕ ಹೋಗಲು ಅವರು ನಿಮಗೆ ಸಹಾಯ ಮಾಡುತ್ತಾರೆ. ನೀವು ತಪ್ಪಾಗಿ ಈ ವಿಡಿಯೋದಲ್ಲಿ ಎಡವಿ ಬಿದ್ದಿಲ್ಲ, ದೇವರು ನಿಮ್ಮೊಂದಿಗಿದ್ದಾನೆ. ಅದನ್ನು ಎಂದಿಗೂ ಮರೆಯಬೇಡಿ ಮತ್ತು ಶತ್ರುಗಳ ಯಾವುದೇ ಸುಳ್ಳು ನಿಮಗೆ ಇಲ್ಲದಿದ್ದರೆ ಮನವರಿಕೆ ಮಾಡಲು ಬಿಡಬೇಡಿ. ದೇವರು ನಮ್ಮೊಂದಿಗೆ ಮಾತನಾಡಲು ಭೌತಿಕ ಚಿಹ್ನೆಗಳನ್ನು ಬಳಸಬಹುದು, ಆದರೆ ಅವನು ಮಾಡದಿರುವ ಸಂದರ್ಭಗಳಿವೆ. ದೇವರಿಂದ ಕೇಳುವುದು ಯಾವಾಗಲೂ ನಾಟಕೀಯವಾಗಿರುವುದಿಲ್ಲ. ಕೆಲವೊಮ್ಮೆ ಇದು ದೇವರ ವಾಕ್ಯವನ್ನು ಅಧ್ಯಯನ ಮಾಡುವುದು ಮತ್ತು ಅವನು ನಿಮ್ಮ ಬಗ್ಗೆ ಏನು ಹೇಳುತ್ತಾನೆ ಎಂಬುದನ್ನು ನೋಡುವುದು ಸರಳವಾಗಿದೆ. ಇದು ನಿಮ್ಮ ಹೃದಯದಲ್ಲಿ ಯಾವುದನ್ನಾದರೂ ತಿಳಿದುಕೊಳ್ಳುವಷ್ಟು ಸರಳವಾಗಿರಬಹುದು ಮತ್ತು ನಿಮ್ಮ ಆಲೋಚನೆಗಳ ಮೂಲಕ ದೇವರು ಮಾತನಾಡುವುದನ್ನು ಕೇಳುವಷ್ಟು ಸರಳವಾಗಿರಬಹುದು. ದೇವರು ನಮ್ಮೊಂದಿಗೆ ಮಾತನಾಡಲು ಆಯ್ಕೆ ಮಾಡುವ ಯಾವುದೇ ರೀತಿಯಲ್ಲಿ ನಾವು ಆತನಿಗೆ ಕಿವಿಗೊಡುವುದು ಮತ್ತು ಆತನ ಮಾತುಗಳಿಗೆ ಗಮನ ಕೊಡುವುದು ಮುಖ್ಯ ವಿಷಯವಾಗಿದೆ. ನನ್ನೊಂದಿಗೆ ಪ್ರಾರ್ಥಿಸು. ಪ್ರಿಯ ಕರ್ತನೇ, ನೀವು ನನ್ನೊಂದಿಗಿರುವ ಕಾರಣ ಮತ್ತು ನೀವು ನನ್ನೊಂದಿಗೆ ಮಾತನಾಡುವುದರಿಂದ ನಾನು ನಿಮಗೆ ಧನ್ಯವಾದಗಳು. ನನ್ನ ಮೇಲಿನ ನಿಮ್ಮ ಅಖಂಡ ಪ್ರೀತಿಗೆ ಧನ್ಯವಾದಗಳು. ನೀವು ನನ್ನೊಂದಿಗೆ ಮಾತನಾಡುವ ಮತ್ತು ನನ್ನನ್ನು ತಲುಪುವ ವಿಭಿನ್ನ ವಿಧಾನಗಳಿಗಾಗಿ ಧನ್ಯವಾದಗಳು. ಕರ್ತನೇ, ನನ್ನ ಹೃದಯವು ನಿನ್ನ ಧ್ವನಿಗೆ ಸಂವೇದನಾಶೀಲವಾಗಿರಲಿ. ನೀನು ಯಾವಾಗ ನನ್ನೊಂದಿಗೆ ಮಾತನಾಡುತ್ತೀಯ ಎಂದು ತಿಳಿಯಲು ನಾನು ಕಷ್ಟಪಡುವುದಿಲ್ಲ ಮತ್ತು ನಿಮ್ಮ ಮಾತನ್ನು ಕೇಳಲು ಮತ್ತು ನಿಮಗೆ ವಿಧೇಯರಾಗಲು ನಾನು ಗಮನ ಹರಿಸುತ್ತೇನೆ. ಕರ್ತನೇ, ಯಾವಾಗಲೂ ಯೇಸುವಿನ ಹೆಸರಿನಲ್ಲಿ ನನ್ನನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.